ಮಾನವನಿಗೆ ಆಸೆ ಸಹಜ. ಆದರೆ ಅದು ಮಿತಿ ಮೀರಿದಾಗ ಜೀವನದ ಸಮತೋಲನವೇ ಕುಸಿಯುತ್ತದೆ. ಮಿತಿಮೀರಿದ ಆಸೆ ವ್ಯಕ್ತಿಯನ್ನು ಯಾವತ್ತೂ ತೃಪ್ತಿಯನ್ನು ಅನುಭವಿಸದಂತೆ ಮಾಡುತ್ತದೆ. ಏನು ಪಡೆದರೂ ಸಾಕೆನಿಸದೆ ಇನ್ನೂ ಹೆಚ್ಚಿಗೆ ಬೇಕೆಂಬ ಹಂಬಲವು ಜೀವನದ ಪ್ರತಿಯೊಂದು ಕ್ಷಣವನ್ನು ಒತ್ತಡದಿಂದ ತುಂಬುವಂತೆ ಮಾಡುತ್ತದೆ. ಅತಿಯಾದ ಆಸೆ ಮನಸ್ಸಿನ ಶಾಂತಿಯನ್ನು ನಾಶ ಮಾಡುತ್ತದೆ. ನಿರಂತರ ಹೋಲಿಕೆ, ಸ್ಪರ್ಧೆ, ಲಾಲಸೆ ಇವುಗಳಿಂದ ಆತಂಕ, ದುಗುಡ ಮತ್ತು ಅಸಹನೆ ಹೆಚ್ಚಾಗುತ್ತದೆ. ವ್ಯಕ್ತಿ ಸಾಮಾನ್ಯ ದೈನಂದಿನ ಸಂತೋಷಗಳನ್ನು ಸಹ ಕಾಣದೆ ಹೋಗುತ್ತಾನೆ. ಕುಟುಂಬ, ಸ್ನೇಹ ಸಂಬಂಧಗಳು ಕಡೆಗಣನೆಯ ದಾರಿ ಹಿಡಿಯಬಹುದು. ಮಿತಿ ಮೀರಿದ ಹಂಬಲಕ್ಕಾಗಿ ಕೆಲವರು ಸುಳ್ಳು, ಮೋಸ, ಅನೈತಿಕ ಮಾರ್ಗಗಳತ್ತ ಜಾರುವ ಸಾಧ್ಯತೆಯೂ ಇದೆ. ಅತಿಯಾದ ಆಸೆ ಆರೋಗ್ಯಕ್ಕೂ ಹಾನಿ ಮಾಡುತ್ತದೆ. ಒತ್ತಡ, ನಿದ್ರೆ ಕೊರತೆ, ಕೋಪ ಇವು ದೇಹ ಮನಸ್ಸನ್ನು ನಾಶ ಮಾಡಿ ಬದುಕನ್ನು ಬಿಗುವಾಗಿಸುತ್ತದೆ. ಹಲವರಲ್ಲಿ ಈ ಅವಸ್ಥೆ ನೈತಿಕ ಮೌಲ್ಯಗಳಿಂದ ದೂರ ಮಾಡುವ ಆತ್ಮಕೇಂದ್ರಿತ ಜೀವನ ಶೈಲಿಗೆ ಕಾರಣವಾಗುತ್ತದೆ. ಆಸೆ ಮಿತಿ ಮೀರಿದಾಗ ತೃಪ್ತಿ ಎಂಬ ಅಮೂಲ್ಯ ಗುಣ ನಾಶವಾಗುತ್ತದೆ. ಹೆಚ್ಚು ಪಡೆಯುವುದಕ್ಕಿಂತ ನಾವು ಈಗ ಹೊಂದಿರುವುದನ್ನು ಅರಿತುಕೊಳ್ಳುವ ಕೃತಜ್ಞತೆ ಕಳೆದುಹೋಗುತ್ತದೆ. ಕೊನೆಗೆ ವ್ಯಕ್ತಿ ಯಶಸ್ಸನ್ನು ಸಾಧಿಸಿದರೂ ಒಳಗಿನ ಖಾಲಿತನ ಮತ್ತು ಅಸಮಾಧಾನ ಸಹಜವಾಗುತ್ತವೆ. ಹೀಗಾಗಿ ಆಸೆಯನ್ನು ತ್ಯಜಿಸುವುದು ಮುಖ್ಯವಲ್ಲ, ಅದನ್ನು ನಿಯಂತ್ರಿಸುವುದು, ಮಿತಿಗೊಳಿಸುವುದು, ತಿಳುವಳಿಕೆಯಿಂದ ಬಳಸುವುದು ಮುಖ್ಯ. ಅತಿಯಾದ ಆಸೆ ಗುರಿ ಕೊಡುತ್ತದೆ, ಮಿತಿಮೀರಿದ ಆಸೆ ಬದುಕನ್ನು ಕತ್ತಲೆಗೆ ಕರೆದೊಯ್ಯುತ್ತದೆ. Thank you for watching.